Kodagu Dhwani digital media, ಇದು ಕೊಡಗಿನ number 1 YouTube channel.
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. ಅರಣ್ಯ ಇಲಾಖೆಯ ದಿನಗೂಲಿ ನೌಕರ ಗೋಪಾಲ್ ಸಾವು ಪ್ರಕರಣ. ಕುಟುಂಬದ ಆಧಾರ ಸ್ತಂಭವೇ ಕುಸಿದು ಬಿದ್ದಿದೆ. ನಮಗ್ಯಾರು ದಿಕ್ಕು? ಕಣ್ಣೀರಿಟ್ಟ ಗೋಪಾಲ್ ಪತ್ನಿ ಹಾಗೂ 3 ಹೆಣ್ಣು ಮಕ್ಕಳು. 30 ವರ್ಷ ಕೆಲಸ ಮಾಡಿ ಬರಿಗೈ ಮಾಡಿ ಹೋದ ನಂತರ ನಮ್ಮ ಪಾಡೇನು? ಕೊಡಗು ಧ್ವನಿಯೊಂದಿಗೆ ನೋವನ್ನು ತೋಡಿಕೊಂಡ ಗೋಪಾಲ್ ಪತ್ನಿ ಚಿತ್ರ. ಜೀಪು ಅಪಘಾತ ಮುಚ್ಚಿಡುವ ಉದ್ದೇಶವಾದರೂ ಏನಾಗಿತ್ತು? ಸಂಶಯಕ್ಕೆ ಎಡೆಮಾಡಿಕೊಟ್ಟಿರುವ ಅಧಿಕಾರಿಯ ನಡೆ. ದೂರು ದಾಖಲಾಗುತ್ತಿದ್ದಂತೆಯೇ ತನಿಖೆ ಆರಂಭಿಸಿದ ಕುಟ್ಟ ಪೊಲೀಸರು. ಕೊಡಗು ಧ್ವನಿಗೆ ಲಭ್ಯವಾದ ಅಪಘಾತಕ್ಕೀಡಾದ ಜೀಪಿನ ಚಿತ್ರ. ಕಲ್ಲಳ್ಳ ಅರಣ್ಯ ವಲಯದ ಅನತಿ ದೂರದಲ್ಲಿ ಅಪಘಾತಕ್ಕೀಡಾಗಿದ್ದ ಜೀಪು ಮುಚ್ಚಿ ಹೋಗುತ್ತಿದ್ದ ಪ್ರಕರಣವನ್ನ ಬೆಳಕಿಗೆ ತಂದ ಕೊಡಗು ಧ್ವನಿ. ಸುದ್ದಿಯನ್ನು ಬಿಗ್ ಬ್ರೇಕಿಂಗ್ ಮಾಡುವ ಮೂಲಕ ಇಲಾಖೆಯ ಗಮನ ಸೆಳೆದಿದ್ದ ಕೊಡಗು ಧ್ವನಿ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ಕಲ್ಲಳ್ಳ ರೇಂಜ್ನಲ್ಲಿ ನಡೆದ ದುರ್ಘಟನೆ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ.
ನಿಮ್ಮ ಹೆಸರು ಏನಮ್ಮ? ಎಲ್ಲಿಂದ ಬಂದಿದ್ದೀರಿ?
ನನ್ನ ಹೆಸರು ಚಿತ್ರ ಅಂತ ಹೇಳಿ. ನಮ್ಮ ಯಜಮಾನ್ರ ಹೆಸರು ಗೋಪಾಲು. ಡ್ರೈವರ್ ಕೆಲಸ ಮಾಡ್ತಾಯಿದ್ರು ಇಲಾಖೆಯಲ್ಲಿ.
ಯಾವ ಇಲಾಖೆಯಲ್ಲಿ?
ಅರಣ್ಯ ಇಲಾಖೆ.
ಅರಣ್ಯ.
ಕಲ್ಲಳ.
ಕಲ್ಲಳದಲ್ಲಿ.
ಕಲ್ಲಳ ರೇಂಜ್.
ಎಷ್ಟು ವರ್ಷದಿಂದ ಮಾಡ್ತಿದ್ರು?
20-30 ವರ್ಷದಿಂದಲೇ ಮಾಡ್ತಾಯಿದ್ದಾರೆ. ಮಾಡಿ ಆದಮೇಲೆ ಇದೇ ಥರ ಡ್ರೈವಿಂಗ್ ಅವ್ರು ಮಾಡ್ತಾಯಿದ್ದಿದ್ದು.
ಡ್ರೈವಿಂಗ್ ಮಾಡ್ತಾಯಿದ್ರು.
ಡ್ರೈವರ್ ಅಂತ ಕೆಲಸಕ್ಕೆ ನೈಟು ಹಗಲು ಅವರೇ ಹೋಗಬೇಕಾಗಿತ್ತು. ಅಲ್ಲಿಂದ ಆಕ್ಸಿಡೆಂಟ್ ಆಯಿತು.
ಯಾವಾಗ ಆಕ್ಸಿಡೆಂಟ್ ಆಯಿತು ಅಂದಾಜು? ಯಾವ ಸಂದರ್ಭ?
ಮೇ 22.
ಮೇ 22
ನೈಟಲ್ಲಿ. ಅಲ್ಲಿಂದ ಅವರು ಎಷ್ಟೊತ್ತಲ್ಲಿ ಆಗಿದ್ದು ಅಂತಲೂ ನಮ್ಗೆ ಗೊತ್ತಾಗಿಲ್ಲ.
ಹ್ಞೂ.
ಎಷ್ಟೊತ್ತು ಆಗಿದ್ದು ಗೊತ್ತಿಲ್ಲ ನಮಗೆ. ಅವ್ರು ನೈಟ್ ಹೋಗಿ ಮೈಸೂರು ತಲುಪಿದ ಮೇಲೆ ತುಂಬ ಸೀರಿಯಸ್ ಆಗಿದೆ, ನೀವು ಅರ್ಜೆಂಟ್ ಹಾಸ್ಪಿಟ್ಲಿಗೆ ಬನ್ನಿ ಅಂತ ಹೇಳಿದ್ರು ನಮ್ಮನ್ನ.
ಯಾರು ಹೇಳಿದ್ರು?
ಫಾರೆಸ್ಟ್ರು.
ಫಾರೆಸ್ಟ್.
ಫಾರೆಸ್ಟ್ರು ಅಂತ ಹೇಳಿದ್ರು. ಏನಾಯ್ತು ಸರ್ ಅಂತ ನಾನು ಕೇಳಿದ್ದು.
ಹಾಂ
ಕೇಳಿದಾಗ ಏನಾಗಿಲ್ಲಮ್ಮ, ನೀವು ಅರ್ಜೆಂಟ್ ಬರಬೇಕು ಅಂತ.
ಹಾಂ ಹಾಂ
ಅರ್ಜೆಂಟ್ ನಾನು ಎಲ್ಲಿ ಸರ್ ಬರೋದು, ನನಗೇನು ಗಂಡು ಮಕ್ಕಳಿದ್ದಾರಾ ಅಂತೆಲ್ಲ ಹೇಳಿದೆ ಫಾರೆಸ್ಟ್ರಿಗೆ.
ಹಾಂ ಹ್ಞೂ ಹ್ಞೂ
ಸರಿ ಅಂತ ಹೇಳಿ ನಾನು ಆದಷ್ಟು ನಾನು ಬೆಳಿಗ್ಗೆ ಬರ್ತೀನಿ ಸರ್ ಅಂತ ಹೇಳಿದ್ದೆ.
ಹ್ಞೂ
ಹೇಳೋಷ್ಟ್ರೊಳಗೆ ಅವರೇ ವಾಪಸ್ ಕರ್ಕೊಬಂದು ಮನೆಗೆ ಬಿಟ್ಟುಬಿಟ್ಟು, ಇಲ್ಲಮ್ಮ ಆರಾಮಾಗಿದ್ದಾರೆ ಬಿಟ್ಟುಬಿಟ್ಟು ಅವ್ರು ಹೋಗ್ಬಿಟ್ರು ಸರ್.
ಹ್ಞೂ
ಅಲ್ಲಿಂದ ಒಂದೆರಡು ದಿನ ಇದ್ವಿ ಮನೇಲಿ.
ಹ್ಞೂ
ಆಮೇಲೆ ನಾವು ಉಸಿರಾಟ ಜಾಸ್ತಿ ಆಗ್ಬಿಡ್ತು.
ಹ್ಞೂ
12:30ರಲ್ಲಿ ಮನೇಲಿ.
ಮನೆಯಲ್ಲಿ.
ಅಲ್ಲಿಂದ ತಕ್ಷಣ ಒಂದು ಗಾಡಿ ಬಾಡಿಗೆ ಮಾಡಿಕೊಂಡು ಮೈಸೂರಿಗೆ ಹೋದೋ.
ಹ್ಞೂ
ಮೈಸೂರಿಗೆ ಹೋಗಿ ಅಡ್ಮಿಂಟ್ ಮಾಡಿಕೊಂಡು KR ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಮಾಡಿದ್ವಿ. ಅಡ್ಮಿಂಟ್ ಮಾಡಿಬಿಟ್ಟು ನಾನು ಫಾರೆಸ್ಟ್ರಿಗೆ ಒಂದು ಫೋನ್ ಮಾಡಿದೆ.
ಹ್ಞೂ
ನಾನೇ ಫೋನ್ ಮಾತಾಡಿದೆ, ಸರ್ ಇಲ್ಲಿ ಅರ್ಜೆಂಟ್ ಬೇಗ ಬನ್ನಿ, ನಮ್ಮ ಮನೆಯವರು ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿದೆ. ಫಾರೆಸ್ಟ್ರು ಬಂದಿದ್ದಾರೆ, 2 ಜನ ಹುಡುಗರು, ಅವರು ವಾಚಾರ್ಯಗಳು ಅವರಷ್ಟೇ.
ಹ್ಞೂ ಹ್ಞೂ
ಫಾರೆಸ್ಟ್ರು ಬಂದು ಸಂಜೆ 6 ಗಂಟೆ ತನಕ ನಮ್ಮ ಜೊತೇಲಿದ್ದರು.
ಹ್ಞೂ
ಅಲ್ಲಿಂದ ಇನ್ನು ಬಿಟ್ಬಿಟ್ಟು ಹೋದವರು ನಾವು ಡಿಸ್ಚಾರ್ಜ್ ಆಗೋವರೆಗೂ ಬಂದಿಲ್ಲ.
ಬಂದಿಲ್ಲ.
ನಿಮ್ಮ ಕಷ್ಟ ಹೇಗೆಮ್ಮ ಏನು ಏನು ಕೇಳಿಲ್ಲ. ಅಲ್ಲಿಂದ ಹೋದರು. ನಾವು ಸುಮ್ಮನೆ ಇದ್ದೋ, ಏನೋ ಆರಾಮಾಗಿದ್ದಾರಲ್ಲ. ನಾವು ಒಂದೇ ಸಲ ಉಸಿರು ಇದಾಕಿ ಈ ಥರ ಆದರು. ಈ ಥರ ಆದಮೇಲೆ ಏನಾಯಿತು, ಒಬ್ಬರು ಬಂದಿಲ್ಲ. ಅವರು ಸಾಧಾರಣ ಎಷ್ಟು ಒಂದು 12:30 ಏನೋ ಆಗಿತ್ತು. ನನ್ನ ಕೈಗೆ ದುಡ್ಡು ತಗೊಬಂದು ಕೊಟ್ಟ ಮೇಲೆ
ಯಾರು ದುಡ್ಡು ತಂದು ಕೊಟ್ಟರು?
ಅಲ್ಲಿ ಒಬ್ಬರು ಲೇಡೀಸ್ ಅಕ್ಕ ಕೆಲಸ ಮಾಡ್ತಾರೆ, ಅದರಲ್ಲಿ ಈರನ್ಸಲ ಎಲ್ಲಿ ಮಾಡ್ದ
ಹ್ಞೂ. ಎಷ್ಟು ದುಡ್ಡು ತಂದು ಕೊಟ್ರಮ್ಮ?
10,000 ಅದು ಹಾಗೆ ಇಟ್ಟಿದ್ದೀನಿ, 1 ರೂಪಾಯಿ ಖರ್ಚು ಮಾಡಿಲ್ಲ ಅಷ್ಟೇ.
10,000 ಕೊಟ್ಟರು. ಹಾಂ.
ಅಷ್ಟಾದಮೇಲೆ ನಿನ್ನೆನೂ ಬಂದಿಲ್ಲ ಅವರು, ಇವತ್ತು ಯಾರು ಬಂದಿಲ್ಲ.
ಯಾವಾಗ ತೀರ್ಕೊಂಡ್ರು?
ನಾವು ಕೇಳೋಕೆ ಹೋಗಿಲ್ಲ.
ನೀವು ಯಾವಾಗ ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದ್ರಿ?
ನಾವು ಕರ್ಕೊಂಡು ಬಂದಿದ್ದು ಹಾಸ್ಪಿಟ್ಲಿಂದ 3ನೇ ತಾರೀಕು ಬಂದಿದ್ವಿ.
ಕರ್ಕೊಂಬಂದ್ರಿ. ಹ್ಞೂ.
ಮನೆ ಕರ್ಕೊಂಡು ಬಂದಮೇಲೇನು ಫಾರೆಸ್ಟ್ರು ಬಂದಿಲ್ಲ, ರೇಂಜರ್ ಸಾಹೇಬರು ಬಂದಿಲ್ಲ, ಯಾರು ಬಂದಿಲ್ಲ, ನೋಡೋಕ್ಕಂತೂ ಯಾರು ಬಂದಿಲ್ಲ ಸರ್.
ಯಾರು ಬಂದರು?
ಇದು ಅಂತೂ ಸತ್ಯ.
ಅಪಘಾತ ಆಗಿದೆ, ಆಕ್ಸಿಡೆಂಟ್ ಆಗಿದೆ ಅಂತ ಯಾರು ಹೇಳಿದಮ್ಮ?
ಫಾರೆಸ್ಟ್ರು ಹೇಳಿದ್ರು,
ಫಾರೆಸ್ಟ್ ಹೇಳು. ಹ್ಞೂ
ನೀವು ಬೇಗ ಬರ್ಬೇಕಂತಂದ್ರೆ ನಮ್ಗೆ ಬೇಗ ಹೋಗೋಕ್ಕಾಗಿಲ್ಲ.
ಹ್ಞೂ
ನಮ್ಮ ನಾಗಪುರ ಎಲ್ಲೈತಿ, ಮೈಸೂರು ಎಲ್ಲಿದೆ?
ಹ್ಞೂ. ಅಲ್ಲಿ ಮನೆಗೆ ಬಂದಿದ್ದರು. ಕಲ್ಲಳದಲ್ಲಿ ಕೆಲಸ ಮಾಡೋದಾ?
ಹಾಂ, ಕಲ್ಲಡದಲ್ಲಿ ಕೆಲಸ ಮಾಡೋದು.
ಹ್ಞೂ. ವಾಸ ಮಾಡೋದು ನೀವು ಅಲ್ಲಿ?
ನಾಗಪುರ 3ನೇ ಬ್ಲಾಕು.
ಮೊನ್ನೆ ಬಂದು.
ಹೌದು.
ಈಗ ನಿಮ್ಗೆ ಏನು ನ್ಯಾಯ ಸಿಗಬೇಕಮ್ಮ?
ನನಗೇನು 3 ಮಕ್ಕಳಿಗೆ ಮುಂದಿನ ಜೀವನಕ್ಕೆ ಇರೋದು ನ್ಯಾಯ ಬೇಕಷ್ಟೇ ಸರ್.
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ.
ನಿಮಗೆ ಏನಾಗಿದೆ ಅಮ್ಮ ಅವತ್ತು?
ನಮಗೆ ಗೊತ್ತಿರಂಗೆ ಅವರು ಆಕ್ಸಿಡೆಂಟ್ ಆದಿಂದ ಇದು ಹಾಸ್ಪೆಟ್ಲಲ್ಲಿ ಅಡ್ಮಿಟ್ ಮಾಡಿದೆ.
ಹಾಂ.
ಒಂದೇ ದಿನ ಕರ್ಕೊಬಂದು ಮನೆಗೆ ಬಿಟ್ಬಿಟ್ರು. ತುಂಬ ಸೀರಿಯಸ್ ಆಗಿ ಅವ್ರನ್ನೇ ಇದು ಉಸಿರಾಟ ಜಾಸ್ತಿಯಾಗಿ ನಾವು ಸಾಲ ಸೋಲ ಮಾಡಿ ಹಾಸ್ಪೆಟ್ಲಿಗೆ ಕರ್ಕೊ ಹೋದೋ. ಅಲ್ಲೂ ಕೂಡ ಯಾರೂ ನೋಡೋರು ಇರಲಿಲ್ಲ. ಫಾರೆಸ್ಟ್ರು ಬಂದು ನೋಡಿ ಮತ್ತೆ ಅವರು 6 ಗಂಟೆ ಹೊತ್ತಿಗೆ ಮನೆಗೆ ಹೋಗ್ಬಿಟ್ರು. ಇನ್ನು ಅಲ್ಲಿಂದ ಮನೆಗೆ ಕರ್ಕೊಬಂದು ಆದಮೇಲೆ ನಮ್ಮಪ್ಪನಿಗೆ ಈ ಥರ ಆಯಿತು. ಈ ಥರ ಆದಮೇಲೆ ಇದು ನಮ್ಗೆ ಏನು ಮಾಡಬೇಕಂತ ಗೊತ್ತಿರಲಿಲ್ಲ. ಆದರೂ ಮರಣೋತ್ತರ ಪರೀಕ್ಷೆ ಕೂಡ ಮಾಡೋಕ್ಕೆ ಯಾರು ಮುಂದೆ ಬರಲಿಲ್ಲ.
ಪೊಲೀಸವ್ರಿಗೂ ಕೂಡ ತಿಳಿಸಿ,
ಪೊಲೀಸವ್ರಿಗೂ ಕೂಡ ತಿಳಿಸಿಲ್ಲ. ಅದರಿಂದ ಇವಾಗ 3 ಜನ ಹೆಣ್ಮಕ್ಳು ಮುಂದೆ ಜೀವನ ನಡ್ಸೋಕ್ಕೆ ಏನಾದರೂ ದಾರಿ ಮಾಡಿಕೊಡಿ ಅಂತ ನಾವು ಕೇಳ್ದೋ, ಅವರು ಏನು ಮಾಡಿಕೊಟ್ಟಿಲ್ಲ. ಯಾರೂ ಮನೆಗೆ ಬರಲಿಲ್ಲ. ಅವರು 30 ವರ್ಷ ಸರ್ವಿಸ್ ಮಾಡಿದ್ದು ಬೇರೆ, ಅದರಿಂದಾಗಿ
ಏನೂ ನಿಮಗೆ ನ್ಯಾಯ ಸಿಕ್ಕಿಲ್ಲ.
ನ್ಯಾಯ ಸಿಗಬೇಕು, ಅದನ್ನ ಸರ್ಕಾರದಿಂದ ನ್ಯಾಯ ಸಿಗಬೇಕಂತ ಕೇಳ್ಕೊಳ್ತೀನಿ.
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಮ್ಮ ಮಗಳಾಗಿ?
ನನ್ನ ಹೆಸರು ರಂಜಿತಾ, ನಾನು ಗೋಪಾಲ ಮಗಳು. ಅದೇ ನಮ್ಮಪ್ಪ ಡ್ರೈವರ್ ಆಗಿದ್ದರು ಅರಣ್ಯ ಇಲಾಖೆಯಲ್ಲಿ, ಕಲ್ಲಳ್ಳ ರೇಂಜ್.
ಅದಾಗಿ ತುಂಬ ವರ್ಷ, 30 ವರ್ಷ ಕೆಲಸ ಮಾಡಿದ್ದಾರೆ. ಹಾಗಾಗಿ ರೀಸೆಂಟಾಗಿ ಮೇ 22 ನೈಟು ಆ್ಯಕ್ಸಿಡೆಂಟ್ ಆಯಿತು. ಆವಾಗ ಹಾಸ್ಪಿಟ್ಲು ಸೇರಿಸಿದ್ರು. ಮತ್ತು ಫಾರೆಸ್ಟ್ನವರು ಫೋನ್ ಮಾಡಿಬಿಟ್ಟು, ನಿಮ್ಮಪ್ಪ ನಿಂಗೆ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿದ್ರು ಅಷ್ಟೇ. ಅಷ್ಟು ಹೇಳ್ಬಿಟ್ಟು ಮತ್ತೆ ಸರಿ ಏನೂ ಆಗಿಲ್ಲ ಅಂತಂದ್ಬಿಟ್ಟು ಮನೆಗೆ ಕರ್ಕೊಬಂದು ಬಿಟ್ಬಿಟ್ಟು ಹೋಗ್ಬಿಟ್ರು. ಯಾರೂ ಬಂದು ನೋಡಿಲ್ಲ. ಮತ್ತು ಇನ್ನೊಂದು 2 ದಿನ ಆದಮೇಲೆ ಉಸಿರಾಟ ಜಾಸ್ತಿ ಆಯಿತು. ಯಾರೂ ಬಂದು ನೋಡಿಲ್ಲ. ನಮ್ಮ ಕೈಲೂ ದುಡ್ಡಿಲ್ಲ, ನಾವು ಬಡ ಕುಟುಂಬದವರು. ಸಾಲ ಪಾಲ ಮಾಡಿ ನಾವು ಹಾಸ್ಪಿಟ್ಲಿಗೆ ಸೇರಿಸೋದು. ಆವಾಗ ಅಲ್ಲಿ ಒಂದು 15 ದಿನ ಅಡ್ಮಿಂಟಾಗಿ ಅಲ್ಲೂ ಟ್ರೀಟ್ಮೆಂಟ್ ಕೊಟ್ಟು ದುಡ್ಡಿಲ್ಲದೆ
ವಾಪಸ್ ಕರ್ಕೊಬೋದು.
ವಾಪಸ್ ಡಿಸ್ಚಾರ್ಜ್ ಆಗಿ ಮನೆಗೆ ಕರ್ಕೊಬಂದು. ಅಲ್ಲಿ ಬಂದು 2 ದಿನ ತೀರ್ಕೊಂಡ್ರು ಅಪ್ಪ. ತೀರ್ಕೊಂಡಾದ್ಮೇಲೆ ಫಾರೆಸ್ಟವರೆಲ್ಲ ಬಂದು ನೋಡಿದ್ರು ಅಷ್ಟೇ. ನೋಡಿಬಿಟ್ಟು ಇನ್ನೇನು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅದು ಇದು ಅಂತಲೂ ಏನೂ ಹೇಳಿಲ್ಲ, ಏನೂ ಕೇಳೂ ಇಲ್ಲ ನಮ್ಮನ್ನ. ಸುಮ್ಮನೆ ಅದೇ 30 ವರ್ಷ ಕೆಲಸ ಮಾಡಿದರೂ ಏನು ಸಿಕ್ಕಿಲ್ಲ ಅನ್ನೋ ಇದು ನಮಗೂ ಕೂಡ ಇದೆ.
ಈಗ.
ಏನಾದರೂ ಸರ್ಕಾರದಿಂದ ಸೌಲಭ್ಯ ಕೊಡಿದ್ರೆ ಕೊಡಿಸಿ.
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ.
ನಾವು 3 ಜನ ಹೆಣ್ಮಕ್ಳು,
ಒಬ್ಳು ಓದೋ ಹುಡುಗಿ
ಒಬ್ಬಳು ಓದೋ ಹುಡುಗಿ ಇದ್ದಾಳೆ. ಅಂದರೂ ಅವ್ರನ್ನೆಲ್ಲ ಮುಂದೆ ತುಂಬ ಕಷ್ಟ ಇದೆ. ಹಾಗಾಗಿ ಅದೇ ನಿಮ್ಮ ಸರ್ಕಾರದಿಂದ ಏನು ಸೌಲಭ್ಯ ಕೊಡಬೇಕು, ಹಣಕಾಸಾಗಲಿ, ನಮ್ಮ ಅಷ್ಟು ದುಡಿದು ಓದಿಸೋಷ್ಟು ನಾವು ಅಪ್ಪ ದುಡಿತಿದ್ರು ಆವಾಗ ಹೆಂಗೋ ಆಯ್ತಿತ್ತು. ಇವಾಗ ಯಾರು ದುಡಿತಾರೋ ಗೊತ್ತಿಲ್ಲ. ಹಿಂಗಾಯ್ತು ಅಂತಲೂ ನಮ್ಗೆ ಗೊತ್ತಾಯ್ತಿರ್ಲಿಲ್ಲ. ಏನೋ ಒಂಥರ ಸಾಕು ಕೊಡದೆ ಇಷ್ಟು ವರ್ಷ ಕೆಲಸ ಮಾಡಿ ಕಷ್ಟಪಟ್ಟಿರೋ ದುಡ್ಡು ಕೇಳ್ತಾಯಿದ್ವಿ.
ಕಷ್ಟಪಟ್ಟಿರೋದನ್ನ
ಬಟ್ ಏನು ಅದೇ ನಿಮ್ಮ ಕೈಯಿಂದ ಕೊಡಿ ಅಂತ ಏನು ಕೇಳ್ತಾ ಇಲ್ಲ.
ನಿಮ್ಮ ಕೈಯಿಂದ
Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ. Big big breaking. Kodagu Dhwani break ಮಾಡ್ತಿದೆ ಅತಿ ದೊಡ್ಡ ಸುದ್ದಿ. ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುದ್ದಿ ನಿಮ್ಮ ಕೊಡಗು ಧ್ವನಿಯಲ್ಲಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.